ಎಲ್ಲರಿಗೂ ನನ್ನ ನಮಸ್ಕಾರ. ಏನು ಮಾಡಕತ್ತೀರಿ ಎಲ್ಲರೂ? ಈ ಒಂದು ಗಣೇಶ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೇಳ್ತಾ ಬಯಸ್ತಾ, ಈಗ ನಾವೊಂದು ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಟಿಪ್ಸನ್ನು ತಂದಿದ್ದೀನಿ. ಅದೇನಂತಂದ್ರೆ, ಈಗ ಬ್ಯಾಸ್ಗೆಲ್ಲ ಎಲ್ಲರೂ ಬಿಸಿಲಿಗೆ ಎಲ್ಲಾದರೂ ಹೊರಗಡೆ ಮಾರ್ಕೆಟಿಗೆ ಹೋಗಿರ್ತೀರಿ, ಹೊಲಕ್ಕೆ ಹೋಗಿರ್ತೀರಿ. ರೈತ ಮಹಿಳೆಯರು, ರೈತರು, ಮಕ್ಕಳು, ಹೆಣ್ಮಕ್ಳು ಬಿಸಿಲಾಗ ಹೋಗಿ ಬಂದು ಏನಾಗುತ್ತೆ ಅಂತಂದ್ರೆ ಭಾಳಷ್ಟು ಸುಸ್ತಾಗತ್ತೆ, ಕೈಕಾಲು ನೋವು ಬರ್ತೈತಿ, ಆಮೇಲೆ ಆಯಾಸ ಆಗತ್ತೆ, ನೀರಡಿಕೆ ಆಗತ್ತೆ, ಬಾಯಾರಿಕೆ ಆಗತ್ತೆ, ಆಯಾಸ ಆಗಿ ಸುಮ್ಮನೆ ಸುಸ್ತಾಗಿ ಕುತ್ಕೋಬೇಕನ್ಸತ್ತೆ. ಹಾಗಾದಾಗ ಈ ಒಂದು ಬೇಸಿಗೆ ಕಾಲಕ್ಕೆ ನಾವು ಏನು ಮಾಡ್ಬೇಕು ಅಂತ ಅಂತಂದ್ರೆ ಒಂದು ಗ್ಲಾಸ್ ನೀರು ತೊಗೋಬೇಕು. ಒಂದು ಗ್ಲಾಸ್ ನೀರು ತೊಗೊಂಡು ಅದರೊಳಗೆ ಅರ್ಧ ನಿಂಬೆ ಹಣ್ಣಿನ ಒಂದು ರಸವನ್ನು ಹಿಂಡಬೇಕು. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಅದರೊಳಗೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಬೇಕು. ಆಮೇಲೆ ಅದರೊಳಗೆ ಒಂದು ಸ್ವಲ್ಪ ಸೋಡಾ ಪುಡಿ, ತಿನ್ನೋ ಸೋಡಾ ಅಂತಾರಲ್ಲ, ಅಂಥ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕಿ ಮಿಶ್ರಣ ಮಾಡಿ ನಿಂಬೆಹಣ್ಣು ಹಿಂಡಿರ್ತೀವಲ್ವ, ಆ ಒಂದು ಗ್ಲಾಸ್ನಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ಕಲಸಿ ಸರ್ಬತ್ತು ಮಾಡಿಕೊಂಡು ಕುಡಿದ್ರೆ ನಮ್ಗೆ ಏನಾಗುತ್ತಂದ್ರೆ ಆಯಾಸ ತನ್ನಿಂತಾನೇ ಕಡಿಮೆ ಆಗತ್ತೆ. ಈ ಒಂದು ಬಿಸಿಲಿಗೆ ಹೋಗಿ ಬಂದಾಗ ಏನಾಗುತ್ತೆ, ಆ ಒಂದು ಸುಸ್ತು ಏನನ್ನುತ್ತೆ ಆಗುತ್ತೆ, ಈ ಒಂದು ಸರ್ಬತ್ತನ್ನು ಕುಡಿದಾಗ ಕಡಿಮೆ ಆಗ್ತಾ ಹೋಗುತ್ತೆ, ಆರಾಮ ಅನ್ಸುತ್ತೆ, ಮನಸ್ಸಿಗೆ ಆಹ್ಲಾದಕರವಾಗತ್ತೆ, ಸಮಾಧಾನ ಆಗತ್ತೆ, ಹೊಟ್ಟೆಗೂ ಸಮಾಧಾನ ಆಗತ್ತೆ, ನಮ್ಮ ಕೈಕಾಲು ನೋವು ಸುಸ್ತೆಲ್ಲ ಕಡಿಮೆ ಆಗತ್ತೆ. ಆರಾಮಾಗಿ ಮತ್ತೆ ನಾವು ಓಡಾಡಿಕೊಂಡು ನಮ್ಮ ನಮ್ಮ ಮನೆಯೊಳಗಿರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೋದು. ಇದ್ರ ಜೊತೆಗೆ ನಾನು ಒಂದು ಸ್ವಸಹಾಯ ಸಂಘದ ಮಾಹಿತಿಯನ್ನು ಹೇಳಬೇಕಂತ ಬಂದಿದ್ದೀನಿ. ಈ ಸ್ವಸಹಾಯ ಸಂಘದ ಮಾಹಿತಿ ಅಂದರೆ ಹಿಂದೆ ಒಂದು ನಾನು ವಿಡಿಯೋ ಮಾಡಿ ಹಾಕಿದ್ನಿ ನಿಮ್ಗೆ. ಏನಂದ್ರೆ ಸ್ವಸಹಾಯ ಸಂಘದ ರಚನೆ. ಸ್ವಸಹಾಯ ಸಂಘದ ರಚನೆ ಹೆಂಗೆ ಮಾಡಬೇಕು, ಎಷ್ಟು ಜನ ಸೇರಿ ಮಾಡಬೇಕು, ಬ್ಯಾಂಕ್ ಒಳಗೆ ಖಾತೆಯನ್ನು ಹೆಂಗೆ ತೆರಿಬೇಕು, ಎಷ್ಟು ಜನ ಸೇರಬೇಕು, ಉಳಿತಾಯ ಹೆಂಗೆ ಮಾಡಬೇಕು, ಸಭೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮೂಲ ಮಾಹಿತಿಯನ್ನು ನಾನು ನಿಮ್ಗೆ ಕೊಟ್ಟಿದ್ದೆ. ಆ ಪ್ರಕಾರ ನೀವು ಒಂದು ಹೊಸ ಸ್ವಸಹಾಯ ಸಂಘ ರಚನೆ ಮಾಡೀರಿ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಅದನ್ನು ಹೆಂಗೆ ನಡ್ಸ್ಕೊಂಡು ಹೊಂಟೀರಿ ಅಂತ ಹೋಗ್ಬೇಕಂತ ನಾನು ಹೇಳಿದ್ನಿ. ನನಗೆ ನಿಮ್ಮ ಮೇಲೆ ಭರವಸೆ ಐತಿ, ನೀವು ಅದನ್ನು ಸ್ವಸಹಾಯ ಸಂಘವನ್ನು ನಡ್ಸ್ಕೊಂಡು ಹೊಂಟೀರಿ ಅಂತ ನಂಬಿದ್ದೀನಿ. ಸ್ವಸಹಾಯ ಸಂಘ ನಡ್ಸ್ಕೊಂಡು ಹೋಗಾಕತ್ತಿ ನೀವು ಎಷ್ಟು ತಿಂಗಳಾಯಿತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತಾ, ಆರು ತಿಂಗಳಾಯ್ತಾ? ಅದಕ್ಕೆ ನಾನು ಸ್ವಲ್ಪ ದಿವ್ಸ ಬಿಟ್ಟು ನಾನು ಸ್ವಸಹಾಯ ಸಂಘದ ಮತ್ತೆ ಎರಡನೇ ಮಾಹಿತಿಯನ್ನು ನಾನು ಎರಡನೇ ವಿಡಿಯೋನ ನಾನು ನಿಮ್ಗೆ ಕಳ್ಸಾಕತ್ತೀನಿ. ಏನಪ್ಪ ಎರಡನೇ ವಿಡಿಯೋ ಇವ್ರು ಏನು ನೀವೇನು ಹೇಳ್ತೀರಿ ಅಂತಂತೀರಿ. ಈಗ ಏನಂತಂದ್ರೆ ನೀವೊಂದು ಹೊಸ ಸಂಘವನ್ನು ರ ಸ್ವಸಹಾಯ ಸಂಘದ ರಚನೆಯನ್ನು ಮಾಡಿರಿ, ಹತ್ತು ಜನ ಸೇರಿರಿ ಅಂತ ತಿಳ್ಕೊರಿ. ಹತ್ತು ಜನ ಅಂತಂದ್ರೆ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಉಳಿತಾಯ ನೀವು ಮಾಡಕತ್ತೀರಿ. ಈಗ ಎಷ್ಟಾಯಿತು? ಆರು ತಿಂಗಳಂದ್ರೆ ಒಬ್ಬರಿಗೆ ಒಂದು ನೂರು ತ ನೂರಂತೆ ಒಂದು ತಿಂಗಳಿಗೆ ಸಾವಿರ ರೂಪಾಯಿ ಅಂದ್ರೆ ಆರು ತಿಂಗಳಿಗೆ ಆರು ಸಾವಿರ ರೂಪಾಯಿ ಉಳಿತಾಯ ಆಯಿತು ನಿಮ್ಮದು. ಅದೇ ರೀತಿ ಆ ಉಳಿತಾಯದ ಜೊತೆಗೆ, ಉಳಿತಾಯದ ಸಭೆ ಜೊತೆಗೆ ನಿಮ್ಮ ನೀವು ಕೆಲವೊಂದು ದಾಖಲಾತಿಗಳನ್ನು ನಿರ್ವಹಣೆ ಮಾಡಬೇಕಂತ ನಾನು ಹೇಳಿದ್ದೆ. ಅದ್ರ ಪ್ರಕಾರ ನೀವು ಮಾಡಿರಂತ ನಾನು ನಂಬೀನಿ ವೀಕ್ಷಕರೇ, ಮಹಿಳೆಯರೇ. ಈಗ ನೀವು ಏನು ಮಾಡ್ಬೇಕಂತಂದ್ರೆ ಆ ದಾಖಲಾತಿಗಳನ್ನು ಪ್ರತಿ ತಿಂಗಳು ಪ್ರತಿ ತಿಂಗಳು ನಿರಂತರವಾಗಿ ಸ ಬರಿತಾ ಹೋಗ್ಬೇಕು. ಅಂದ್ರೆ ಪ್ರತಿ ತಿಂಗಳ ಸಭೆಯಲ್ಲಿ ಸದಸ್ಯರ ಪ್ರತಿಯೊಂದು ಪ್ರತಿಯೊಬ್ಬ ಸದಸ್ಯರ ಸಹಿಯನ್ನು ನೀವು ನಡವಳಿಕೆ ಪುಸ್ತಕದಲ್ಲಿ ಮಾಡಿಸಲೇಬೇಕು, ಇದು ಕಡ್ಡಾಯವಾಗಿ. ಮತ್ತು ಉಳಿತಾಯವನ್ನು ನೀವು ಪ್ರತಿ ತಿಂಗಳು ಮಾಡಾಕತ್ತೀರಂತ ತಿಳ್ಕೊಂಡು ನಾನು. ಇದನ್ನು ಮಾಡ್ತಾ ಎಂಟು ತಿಂಗಳು ಅಥವಾ ಹತ್ತು ತಿಂಗಳು ಆದಾಗ ನಿಮ್ಮದು ನಿಮ್ಮ ಸ್ವಸಹಾಯ ಸಂಘದಲ್ಲಿ ಎಷ್ಟಾಗುತ್ತೆ ಅಂತಂದ್ರೆ ಹತ್ತು ತಿಂಗಳು ಅಂತಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ನೂರು ರೂಪಾಯಿ ಉಳಿತಾಯದ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಆದಾಗ ನೀವು ಅವರು ಆ ಒಂದು ಹಣವನ್ನು ಹಾಗೆ ನಿಮ್ಮ ಪಾಸ್ಬುಕ್ನಲ್ಲಿ ನೀವು ಕೂಡಿಡಬಾರ್ದು. ಆ ಒಂದು ಹಂಗಾರೆ ಏನು ಮಾಡಬೇಕು ಕೂಡಿಡಬಾರ್ದು ಅಂತಂದ್ರೆ ನೀವು ಹೊಸಬರಿಗೆ ಇದನ್ನು ನೀವು ಭಾಳಷ್ಟು ಗಮನದಲ್ಲಿ ತೊಗೋಬೇಕು. ಹತ್ತು ಸಾವಿರ ಆದಾಗ ಆ ಒಂದು ಉಳಿತಾಯವನ್ನು ನೀವು ನಿಮ್ಮ ಆಂತರಿಕ ಸಾಲ ಅಂತ ನೀವು ಒಂದು ನಿಮ್ಮ ಸದಸ್ಯರಿಗೆ ಯಾರಿಗೆ ಅವಶ್ಯಕತೆ ಐತಿ, ಯಾರು ಬೇಡಿಕೆಯನ್ನು ಕೊಟ್ಟಾರ, ಯಾರು ನಮಗೆ ಅವಶ್ಯಕತೆ ಐತಿ, ನನಗೆ ದುಡ್ಡು ಬೇಕು ಅಂತ ಕೇಳ್ತಾರಲ್ಲ, ಅವ್ರಿಗೆ ಸಾಲದ ರೂಪದಲ್ಲಿ ನೀವು ಆ ಒಂದು ಹತ್ತು ಸಾವಿರ ರೂಪಾಯಿದಲ್ಲಿ ಅವರು ಐದು ಸಾವಿರ ಕೇಳ್ತಾರೆ, ಎಂಟು ಸಾವಿರ ಕೇಳ್ತಾರೆ, ಅಥವಾ ಆರು ಸಾವಿರ ರೂಪಾಯಿ ಕೇಳ್ತಾರೆ, ಹತ್ತು ಸಾವಿರನೂ ನಮಗೆ ಬೇಕಂತ ಕೇಳ್ತಾರೆ. ಹಾಗಿದ್ದರೆ ಆ ಒಂದು ಹಣವನ್ನು ಅದನ್ನು ನೀವು ಚೆಕ್ ಮುಖಾಂತರ ನೀವು ಸಾಲವನ್ನು ಅವರಿಗೆ ಸಾಲ ಸಂಘದ ಸದಸ್ಯರಿಗೆ ನೀಡಬೇಕು. ಯಾವ ರೀತಿ ನೀಡಬೇಕು, ಹೆಂಗೆ ನೀಡಬೇಕು ಅಂತಂದ್ರೆ ನೀವು ಸಂಘದ ಸಭೆಯೊಳಗೆ ಎಲ್ಲರೂ ಮಾತಾಡಿಕೊಂಡು ಇಂಥವ್ರಿಗೆ ಸಾಲ ಬೇಕಾಗೈತಿ ಅಂತ ಎಲ್ಲರೂ ಚರ್ಚೆ ಮಾಡಿ ಎಲ್ಲರೂ ಒಪ್ಪಂದವನ್ನು ಒಪ್ಪಿಗೆಯನ್ನು ತೊಗೊಂಡು ಸಾಲವನ್ನು ಕೊಡಬೇಕು. ಸಾಲ ಕೊಡಬೇಕಾದ್ರೆ ನೀವು ಹಾಗೆ ಕೊಡಬಾರ್ದು. ಹೆಂಗೆ ಕೊಡ್ಬೇಕಂದ್ರೆ ನೀವು ಚೆಕ್ ಬುಕ್ಕನ್ನು ತರಬೇಕು, ಅದಕ್ಕೊಂದು ಅರ್ಜಿಯನ್ನು ಕೊಡಬೇಕು. ನಮ್ಗೆ ನಮ್ಮ ಸಂಘದ ಖಾತೆ ತಮ್ಮಲ್ಲಿ ತಮ್ಮ ಬ್ಯಾಂಕ್ ಶಾಖೆಯೊಳಗಿದ್ದು ಈ ರೀತಿ ಒಂದು ನಮ್ಮ ಸಂಘದ ಖಾತೆಯನ್ನು ನಂಬರನ್ನು ಕೊಟ್ಟು ಅರ್ಜಿ ಕೊಟ್ಟಾಗ ಅಲ್ಲಿ ಒಂದು ಚೆಕ್ ಬುಕ್ಕನ್ನು ನಿಮ್ಗೆ ನೀಡ್ತಾರೆ. ನೀಡಿದಾಗ ಆ ಚೆಕ್ ಬುಕ್ನಲ್ಲಿ ಅವ್ರ ಹೆಸರನ್ನು ಸ್ವಸಹಾಯ ಸಂಘದ ಯಾರಿಗೆ ಸಾಲ ಅವಶ್ಯಕತೆ ಆಗೈತಲ್ಲ, ಯಾರು ಸಾಲ ಬೇಡ್ತಾರ ಅವ್ರ ಹೆಸರಿನಲ್ಲೇ ಚೆಕ್ ಬರೆದು ಕೊಡಬೇಕು. ಅವರು ಚ ಅವರು ಸಾಲವನ್ನು ತೊಗೊಂಡು ಬಂದಾಗ ಹತ್ತು ಸಾವಿರ ಸಾಲ ಅವ್ರು ತೊಗೊಂಡ್ರು ಅಂತಂದ್ರೆ ಅಂದ್ರೆ ನಿಮ್ಮ ಖಾತೆಯೊಳಗೆ ಒಂದು ಸಾವಿರ ರೂಪಾಯಿ ನೀವು ನಿಮ್ಮ ಸಂಘದ ಖಾತೆಯೊಳಗೆ ಒಂದು ಸಾವಿರ ರೂಪಾಯಿನ ನೀವು ಇಡಬೇಕಾಗತ್ತೆ. ಹಾಗೆ ನೀವು ಪೂರ ಜೀರೋ ಖಾತೆ ಇಟ್ಟು ನೀವು ಕ ದುಡ್ಡು ತರೋಕೆ ಆಗಲ್ಲ. ಆ ರೀತಿ ರೂಲ್ಸ್ ಇದೆ ಬ್ಯಾಂಕ್ನಲ್ಲಿ. ಬ ಏನು ಮಾಡ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಬಿಟ್ಟು ಉಳಿದ ಹಣವನ್ನು ನೀವು ಸಾಲವನ್ನು ನೀವು ಸಂಘದ ಸದಸ್ಯರಿಗೆ ಕೊಡಬೇಕು. ಹಂಗಾರೆ ಸಂಘದ ಸದಸ್ಯರಿಗೆ ಈ ಒಂದು ಹಣವನ್ನು ಸಾಲ ಕೊಟ್ಟಾಗ ಆ ಸಾಲಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಆಂತರಿಕ ಸಾಲ.
ಏನಂತ ಕರಿತೇವೆ ರೀ? ಆಂತರಿಕ ಸಾಲ ಅಂತ ಕರಿತೀವಿ. ಆ ಆಂತರಿಕ ಸಾಲವನ್ನು ನಾವು ಹತ್ತು ಸಾವಿರ ರೂಪಾಯಿಯನ್ನು ಸದಸ್ಯರಿಗೆ, ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಕೊಟ್ಟಾಗ ಅದು ಆಂತರಿಕ ಸಾಲವನ್ನು ನಾವು ಹತ್ತು ಸಾವಿರ ರೂಪಾಯಿಯನ್ನು ನಾವು ಎಲ್ಲಿ ದಾಖಲಿಸಬೇಕಂದ್ರೆ ನಮ್ಮ ಸಾಲದ ಖಾತೆ ಪುಸ್ತಕದಲ್ಲಿ ಬರಿಬೇಕು. ಈ ದಿನಾಂಕಿಗೆ ಅಲ್ಲಿ ದಿನಾಂಕ ಇರ್ತೈತಿ ಪುಸ್ತಕದೊಳಗೆ. ಆಮೇಲೆ ಪ ಸಾಲದ ಸಾಲಗಾರ ಹೆಸರು ಇರ್ತೈತಿ, ಅವರು ತೊಗೊಂಡಂಥ ದಿನಾಂಕನ ಬರೆದು ಸಹ ಸಾಲದ ಮೊತ್ತವನ್ನು ಬರೆದು ಇಟ್ಕೋಬೇಕು ನೀವು. ಮತ್ತು ನಡವಳಿಕೆ ಪುಸ್ತಕದಲ್ಲೂ ಕೂಡ ನೀವು ಬರಿಬೇಕು ಆ ಸಭೆಯೊಳಗೆ. ಅದಕ್ಕೆ ನಾನು ನೀವು ಈ ಒಂದು ಹತ್ತು ಸಾವಿರ ರೂಪಾಯಿ ಸ ಉಳಿತಾಯ ನಿಮ್ದು ಆದಾಗ, ಅಂದ್ರೆ ಹತ್ತು ಹತ್ತು ಸಾವಿರ ರೂಪಾಯಿ ಆದಾಗ ಅಂದ್ರೆ ಹತ್ತು ತಿಂಗಳಾಗುತ್ತೆ. ಆಗ ಒಂದು ವರ್ಷ ಸಮೀಪದಲ್ಲಿ ನೀವು ಬರ್ತೀರಿ, ಆಗ ನೀವು ಬ್ಯಾಂಕ್ ಸಾಲ ಕೂಡ ಬ ತೊಗೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ಈ ಒಂದು ಬ್ಯಾಂಕ್ ಸಾಲ ಹೆಂಗೆ ತೊಗೋಬೇಕು, ಹೆಂಗೆ ಅದನ್ನು ರಿಕವರಿ ಮಾಡಬೇಕು, ಮರುಪಾವತಿ ಮಾಡಬೇಕು, ಎಷ್ಟು ಬ್ಯಾಂಕ್ನಲ್ಲಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋನ ನಾನು ಮಾಡ್ತೀನಿ. ಆದರೆ ನಿಮ್ಮ ಸ್ವಸಹಾಯ ಸಂಘದ ದಾಖಲಾತಿಗಳನ್ನು ಹತ್ತು ತಿಂಗಳು ಅಥವಾ ಒಂದು ವರ್ಷದೊಳಗಾಗಿ ನೀವು ಮಾಡಿದಂಥ ಹಣಕಾಸಿನ ಪ್ರತಿ ವ್ಯವಹಾರವನ್ನು ನೀವು ಅಚ್ಚುಕಟ್ಟಾಗಿ ಬರೆದಿಟ್ಟಿರಬೇಕು. ಹಂಗಿದ್ರೆ ನೀವು ನಿಮ್ಮ ಒಂದು ವರ್ಷಕ್ಕೆ ಅಂದರೆ ಹತ್ತು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ಅಂತಂದರೆ ಮತ್ತೆ ನೀವು ಬ್ಯಾಂಕ್ ಸಾಲಕ್ಕೆ ತಗೋ ಬ್ಯಾಂಕ್ ಸಾಲದ ಬೇಡಿಕೆ ಸಾಲದ ಬೇಡಿಕೆ ಅರ್ಜಿಯನ್ನು ತೊಗೊಂಡು ಹೋಗಲಿಕ್ಕೆ ನೀವು ಅರ್ಹರಾಗ್ತೀರಿ. ಆ ರೀತಿ ನಿಮ್ಮ ಈ ಸರ್ಕಾ ಮುಂದೆ ಸರ್ಕಾರದ ಯೋಜನೆಗಳನ್ನು ನೀವು ತೊಗೊಳ್ತಾ ಹೋಗ್ಬೋದು. ಸ್ನೇಹಿತರೆ, ಈಗೆಲ್ಲ ಸ್ವಸಹಾಯ ಸಂಘದ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನು ಈ ಮೈತ್ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ದಾಖಲಾತಿಗಳ ನಿರ್ವಹಣೆ ಹ್ಯಾಂಗೆ ಮಾಡಬೇಕಂತ ನಿರ್ವ ನಿರ್ವಹಣೆ ಕೂಡ ನಾನು ನಿಮ್ಗೆ ದಾಖಲಾತಿ ಮಾಹಿತಿಯನ್ನು ಕೂಡ ನಾನು ಕೊಡ್ತಾ ಹೋಗ್ತೀನಿ. ಇಷ್ಟು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗೈತೆ ಅಂತ ತಿಳ್ಕೊತೀನಿ. ನಿಮಗೇನಾದರೂ ಈ ನಮ್ಮ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನಿಮಗೆ ಮುಂದಿನ ಮತ್ತೆ ವಿಡಿಯೋ ನಿಮಗೆ ಪ ಮೊದಲೇ ನಿಮಗೆ ಬರುತ್ತೆ. ಈ ಒಂದು ವಿಡಿಯೋದಲ್ಲಿ ಬ ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಮತ್ತು ಮುಂದೆ ದಾಖಲಾತಿ ನಿರ್ವಹಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೊಗೊಂಬರ್ತೀನಿ. ನಮಸ್ಕಾರ.